ಲೋಕಸಭಾ ಚುನಾವಣೆಯಲ್ಲಿ mallikarjun kharge ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ, ನೋಡ್ತಾ ಹೋಗೋಣ. ಎಐಸಿಸಿ ಅಧ್ಯಕ್ಷರ ಸ್ಪರ್ಧೆ ಮಾಡುವ ಬಗ್ಗೆ ಪಕ್ಷ ತೀರ್ಮಾನ ಮಾಡುತ್ತೆ ಅಂತ MB Patil ಹೇಳಿದ್ದಾರೆ. ಬಹಳ ಮುಖ್ಯವಾಗಿ mallikarjun kharge ಸ್ಪರ್ಧೆ ಮಾಡ್ತಾರಾ ಇಲ್ವಾ ಅನ್ನೋದು ಪಕ್ಷದ ತೀರ್ಮಾನ ಅನ್ನೋದು MB Patil ಅವರ ಹೇಳಿಕೆ. ಖರ್ಗೆ ಅವರು ನಿಲ್ಲಬೇಕು ಅಂತ ಕಲಬುರಗಿ ಜನರ ಒತ್ತಾಸೆ ಬಹಳ ಇದೆ. ಅಂದ್ರೆ ಆ ಭಾಗದ ಜನ ಒಂದಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ, ಒತ್ತಾಯ ಕೂಡ ಮಾಡ್ತಿದ್ದಾರೆ. ಕಳೆದ ಬಾರಿ ಅವರು ಸೋತಿರೋದ್ರಿಂದಾಗಿ ಜನರಲ್ಲಿ ನೋವಿದೆ, ಹಾಗಾಗಿ ಗೆಲ್ಲಬೇಕು, ಗೆಲ್ಲಿಸಬೇಕು ಅನ್ನುವಂತಹ ಮನೋಭಾವ mallikarjun kharge ಬೆಂಬಲಿಗರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೇನೆ ಅಭಿಮಾನಿಗಳ ಮನದಲ್ಲಿರೋದ್ರಿಂದಾಗಿ ಜನರ ಒತ್ತಾಸೆ ಬಹಳ ಇದೆ. ಹಾಗಾಗಿ ಅದೇನೇ ಇದ್ರೂ ಕೂಡ ಪಕ್ಷ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ, ಹೈಕಮಾಂಡ್ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥ ಮಾತನ್ನ MB Patil ಹೇಳಿದ್ದಾರೆ.
ಬೇಕು ಅಂತೇಳಿ ಜನರ ಒಂದು ಒತ್ತಾಸೆ ಕಲಬುರಗಿಯಲ್ಲಿ ಬಹಳ ಇದೆ. ನೋವು ಕೂಡ ಅಷ್ಟೇ ಆಗಿದೆ. ಹೋದ ಸಲ ಅವ್ರ ಮೇಲೆ ಆಗಿದಂತ ಇದ್ರ ಮೇಲೆ ನೋವು ಕೂಡ ಇದೆ. ಅವ್ರು ನಿಲ್ಬೇಕು ಅಂತ ಜನರ ಒತ್ತಾಯ ಇದೆ. ನಿನ್ನೆ ಕೂಡ ಒಂದ್ ಕಡೆ ಚರ್ಚೆಗೆ ಬಂತು. ಇವತ್ತು ಜನರ ಒತ್ತಾಯನೂ ಕೂಡ ಇದೆ, ಅವ್ರು ನಿಲ್ಬೇಕು ಅಂತ ಹೇಳಿ. ಅದೇ ಒಂದು ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರಿಂದ ಎಲ್ಲಾ ಕಡೆ ಚುನಾವಣಾ ಪ್ರಚಾರಕ್ಕೂ ಕೂಡ ಹೋಗ್ಬೇಕಾಗ್ತದೆ. ಹೀಗಾಗಿ ಪಕ್ಷ ತೀರ್ಮಾನ ಮಾಡ್ತದೆ ಯಾವ್ದು ಅವರು ಒಂದು ಚುನಾವಣೆಗೆ ನಿಲ್ಬೇಕು ಅಥವಾ ಅವರು ರಾಷ್ಟ್ರ ಮಟ್ಟದ ಕ್ಯಾಂಪೇನ್ ಮಾಡೋದ್ರಿಂದ ಅವ್ರು ಚುನಾವಣೆ ನಿಲ್ಬಾರ್ದು, ಅದನ್ನ ಪಕ್ಷ ನಿರ್ಧಾರ ಮಾಡ್ತದೆ. ಯಾಕಂದ್ರೆ ಈಗ ಖರ್ಗೆ ಸಾಹೇಬರು ನಿಲ್ಬೇಕು ಅಂತೇಳಿ ಜನರ ಒಂದು ಒತ್ತಾಸೆ ಕಲಬುರಗಿಯಲ್ಲಿ ಬಹಳ ಇದೆ. ನೋವು ಕೂಡ ಅಷ್ಟೇ ಆಗಿದೆ. ಹೋದ ಸಲ ಅವ್ರ ಮೇಲೆ ಆಗಿದಂತ ಇದ್ರ ಮೇಲೆ ನೋವು ಕೂಡ ಇದೆ. ಅವ್ರು ನಿಲ್ಬೇಕು ಅಂತ ಜನರ ಒತ್ತಾಯ ಇದೆ. ನಿನ್ನೆ ಕೂಡ ಒಂದ್ ಕಡೆ ಚರ್ಚೆಗೆ ಬಂತು. ಇವತ್ತು ಜನರ ಒತ್ತಾಯನೂ ಕೂಡ ಇದೆ, ಅವ್ರು ನಿಲ್ಬೇಕು ಅಂತ ಹೇಳಿ. ಅದೇ ಒಂದು ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರಿಂದ ಎಲ್ಲಾ ಕಡೆ ಚುನಾವಣಾ ಪ್ರಚಾರಕ್ಕೂ ಕೂಡ ಹೋಗ್ಬೇಕಾಗ್ತದೆ. ಹೀಗಾಗಿ ಪಕ್ಷ ತೀರ್ಮಾನ ಮಾಡ್ತದೆ ಯಾವ್ದು ಅವರು ಒಂದು ಚುನಾವಣೆಗೆ ನಿಲ್ಬೇಕು ಅಥವಾ ಅವರು ರಾಷ್ಟ್ರ ಮಟ್ಟದ ಕ್ಯಾಂಪೇನ್ ಮಾಡೋದ್ರಿಂದ ಅವ್ರು ಚುನಾವಣೆ ನಿಲ್ಬಾರ್ದು, ಅದನ್ನ ಪಕ್ಷ ನಿರ್ಧಾರ ಮಾಡ್ತದೆ. ಯಾಕಂದ್ರೆ ಈಗ ಖರ್ಗೆ ಸಾಹೇಬರು ನಿಲ್ಬೇಕು ಅಂತೇಳಿ ಜನರ ಒಂದು ಒತ್ತಾಸೆ ಕಲಬುರಗಿಯಲ್ಲಿ ಬಹಳ ಇದೆ. ನೋವು ಕೂಡ ಅಷ್ಟೇ ಆಗಿದೆ. ಹೋದ ಸಲ ಅವ್ರ ಮೇಲೆ ಆಗಿದಂತ ಇದ್ರ ಮೇಲೆ ನೋವು ಕೂಡ ಇದೆ. ಅವ್ರು ನಿಲ್ಬೇಕು ಅಂತ ಜನರ ಒತ್ತಾಯ ಇದೆ. ನಿನ್ನೆ ಕೂಡ ಒಂದ್ ಕಡೆ ಚರ್ಚೆಗೆ ಬಂತು. ಇವತ್ತು ಜನರ ಒತ್ತಾಯನೂ ಕೂಡ ಇದೆ, ಅವ್ರು ನಿಲ್ಬೇಕು ಅಂತ ಹೇಳಿ. ಅದೇ ಒಂದು ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರಿಂದ ಎಲ್ಲಾ ಕಡೆ ಚುನಾವಣಾ ಪ್ರಚಾರಕ್ಕೂ ಕೂಡ ಹೋಗ್ಬೇಕಾಗ್ತದೆ. ಹೀಗಾಗಿ ಪಕ್ಷ ತೀರ್ಮಾನ ಮಾಡ್ತದೆ ಯಾವ್ದು ಅವರು ಒಂದು ಚುನಾವಣೆಗೆ ನಿಲ್ಬೇಕು ಅಥವಾ ಅವರು ರಾಷ್ಟ್ರ ಮಟ್ಟದ ಕ್ಯಾಂಪೇನ್ ಮಾಡೋದ್ರಿಂದ ಅವ್ರು ಚುನಾವಣೆ ನಿಲ್ಬಾರ್ದು, ಅದನ್ನ ಪಕ್ಷ ನಿರ್ಧಾರ ಮಾಡ್ತದೆ. ಯಾಕಂದ್ರೆ ಈಗ ಖರ್ಗೆ ಸಾಹೇಬರು ನಿಲ್ಬೇಕು ಅಂತೇಳಿ ಜನರ ಒಂದು ಒತ್ತಾಸೆ ಕಲಬುರಗಿಯಲ್ಲಿ ಬಹಳ ಇದೆ. ನೋವು ಕೂಡ ಅಷ್ಟೇ ಆಗಿದೆ. ಹೋದ ಸಲ ಅವ್ರ ಮೇಲೆ ಆಗಿದಂತ ಇದ್ರ ಮೇಲೆ ನೋವು ಕೂಡ ಇದೆ. ಅವ್ರು ನಿಲ್ಬೇಕು ಅಂತ ಜನರ ಒತ್ತಾಯ ಇದೆ. ನಿನ್ನೆ ಕೂಡ ಒಂದ್ ಕಡೆ ಚರ್ಚೆಗೆ ಬಂತು. ಇವತ್ತು ಜನರ ಒತ್ತಾಯನೂ ಕೂಡ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.